ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವರು ರಿಯಲ್ನಲ್ಲಿ ರಿಯಲ್ ಪೊಲೀಸ್ ಆಫೀಸರ್, ಇದೀಗ ರೀಲ್ಗೂ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಉಮೇಶ್ ಸರ್ ಅಂತ ಬಂದಾಗ ಅವರು ಮಾಡಿರುವಂತಹ ಸಾಹಸಗಳ ಬಗ್ಗೆ ಸಾಕಷ್ಟು ವಿಚಾರಗಳು ಇದ್ದಾವೆ. ಸೊ ಇವತ್ತು ನಾವು ಸಿನಿಮಾ ವರದಿಗಾರರು, ಬಟ್ ನಮಗೆ ಇವತ್ತೊಂದು ಅವಕಾಶ ಸಿಕ್ಕಿದೆ ಅವ್ರನ್ನ ಮಾತನಾಡಿಸುವಂಥ ಒಂದು ಅವಕಾಶ ಸಿಕ್ಕಿರುವಂಥದ್ದು. ಲಾಫಿಂಗ್ ಬುದ್ಧ ಅನ್ನೋ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಟೀಮ್ ಜೊತೆ ಸೇರ್ಕೊಂಡಿದ್ದಾರೆ. ಹಲವಾರು ಇಂಟ್ರೆಸ್ಟಿಂಗ್ ವಿಚಾರವನ್ನು ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಅವ್ರು ಹೇಳ್ಕೊಂಡ್ರು. ಸೊ ಅವ್ರ ಪಾತ್ರ ಹೇಗಿರುತ್ತೆ, ಹೇಗೆ ರೀಲ್ ಆಗಿ ವರ್ತಿಸಿದ್ರು, ಆ್ಯಂಡ್ ಅದೇ ಅವ್ರು ಹಾಕೋ ಏನು ರಿಯಲಲ್ಲಿ ಹಾಕೊಳ್ತಿದ್ದಂಥ ಯೂನಿಫಾರ್ಮನ್ನೇ ರೀಲ್ನಲ್ಲಿ ಬಳಸಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ಕೂಡ ರಿಷಬ್ ಶೆಟ್ಟಿ ಅವರು ಹಂಚ್ಕೊಂಡ್ರು. ಆ ಎಲ್ಲ ವಿಚಾರವನ್ನು ಅವ್ರನ್ನ ಕೇಳ್ತಾ ಹೋಗ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೋಡಿ, ನನಗೊಂದು ಅವಕಾಶ ಮಾಡಿಕೊಟ್ರು. ನನಗೆ ಕೇಳಿದ್ರು, ಈ ಥರ ಒಂದು ಇದೆ, ಒಂದು ಎಸ್ ಪಿ ರೋಲ್ ಮಾಡಬೇಕು, ಅದರೊಳಗಡೆ ಅದೊಂದು ಚಾ ಚಾಲೆಂಜ್ ಇದೆ. ನೀವು ಇವರು ರಿಷಬ್ ಶೆಟ್ಟಿ ಅವ್ರಿಗೆ, ಸಾರಿ ನಮ್ಮ ಪ್ರಮೋದ್ ಶೆಟ್ಟಿ ಅವ್ರ ಜೊತೆ ನೀವು ಕಾಂಬಿನೇಷನಾಗಿ ಮಾಡಬೇಕು, ಮತ್ತು ಸ್ವಲ್ಪ ಅವರ ವಿರುದ್ಧವಾಗಿ ನೀವು ಕೆಲಸ ಮಾಡಬೇಕಾಗ್ತದೆ ಅಂತ ಅಂತ ಹೇಳಿದ್ರೆ ನನಗೆ ಗೊತ್ತಾಯಿತು. ವಿರುದ್ಧ ಅಂತ ಹೇಳಿದ್ರೆ ನಾನು I am very disciplined and somebody is indiscipline ಅಂತ ನಂಗೆ ಅರ್ಥ ಆಗ್ಬಿಡ್ತು. ಆ ಕಾರಣಕ್ಕೋಸ್ಕರನೇ I prepared R ನಾನು, ಯಾಕೆಂದರೆ I am always discipline. ಒಂದು ಅವಕಾಶ ನನಗೇನು ಸಿಕ್ತು ಅಂತಂದರೆ, ಜೀವನದಲ್ಲಿ ನಾನೇನು ಯೂನಿಫಾರ್ಮ್ನ ನನ್ನ ಜೀವನದಲ್ಲಿ ಬಳಸಿದ್ನೋ, ನನ್ನ ಪೋ ಕೆಲಸ ಮಾಡುವಂಥ ಸಮಯದಲ್ಲಿ ಅದೇ ಯೂನಿಫಾರ್ಮ್ನ ಬಳಸೋದಕ್ಕೆ ಇದರಲ್ಲಿ ಅವಕಾಶ ಸಿಕ್ತಲ್ಲ, ಅದನ್ನು ಎಕ್ಸಿಬಿಟ್ ಮಾಡಿದ್ನಲ್ಲ ನಾನು ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಅತ್ಯಂತ ತೃಪ್ತಿಕರವಾದಂತಹದ್ದು ನನಗೆ ಅನ್ನಿಸ್ತದೆ ಈ ಫಿಲ್ ಇದರಲ್ಲಿ. ಆಮೇಲೆ ನನ್ನ ಕೆಲಸನೂ ಅಷ್ಟೇ, ಇವರನ್ನು ಹೇಗೆ ಡಿಸಿಪ್ಲಿನ್ ಮಾಡಬೇಕು, ಆಮೇಲೆ ಇಷ್ಟೊಂದು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹೀಗೆ ಒಂಥರ ಫ್ಯಾಮಿಲಿಗಳ ಬಗ್ಗೆನೇ ಭಾಳ ತುಂಬ ಏನೂ ಸರಿಯಾದಂತಹ ಒಂದು ಇದನ್ನು ತಗೊಳ್ಳಲ್ಲ ಅವರು, ಕಾಳಜಿನೂ ವಹಿಸಲ್ಲ, ಮತ್ತು ಮನೆಗಳಿಗೆ ಹೋಗ್ತಾರೋ ಹೋಗಲ್ವೋ ಇವನ್ನೆಲ್ಲ ಒಟ್ಟುಗೂಡಿಸ್ಬೇಕಲ್ಲ ಅನ್ನುವಂಥದ್ದು ನಮ್ಗೆ ಭಾಳ ಅನ್ನಿಸ್ತಾ ಇತ್ತು. ಅದನ್ನು ಭರತರಾಜ್ ಅವ್ರು ತುಂಬ ಚೆನ್ನಾಗಿ ಮಾಡಿದರು. ಆ ಫ್ಯಾಮಿಲಿನ ಒಟ್ಟುಗೂಡಿಸುವಂಥದ್ದೇ ಪೊಲೀಸ್ ಇಲಾಖೆಯಲ್ಲಿ ಭಾಳ ಚಾಲೆಂಜಬಲ್ ಜಾಬು. ನಾವು ರಿಯಲ್ ಪೊಲೀಸಲ್ಲಿ ಕರ್ಕೊಂಡೇ ಬರಲ್ರು ಹೆಂಡ್ತಿದಿರ್ನ. ಯಾವ ಯಾರು ಒಂದು ಫ್ಯಾಮಿಲಿಗಳನ್ನ ಕರ್ಕೊಂಡು ಬಂದು ನಾವೆಲ್ಲ ಒಂದು ಫಂಕ್ಷನ್ ಮಾಡೋಣ ಬನ್ರಪ್ಪ ಅಂತ ಪೊಲೀಸ್ ಸ್ಟೇಷನ್ ಲೆವೆಲ್ ನಾನು ಟ್ರೈ ಮಾಡಿದ್ರೆ ನನ್ನ ಜೀವನದಲ್ಲಿ ಎರಡೇ ಒಂದು ಫೇಲ್ ಆಗಿಬಿಟ್ಟೆ, ಇನ್ನೊಂದು ಮಾಡಿದೆ, ಬರಲ್ಲ, ಕರ್ಕೊಂಡು ಬರೋದಿಲ್ಲ. ನಾವು ಹೇಳ್ತೀವಿ, ಯಾಕ್ರೆಯ ನಿಮ್ಗೇನು ಭಯನ ಸ್ಟೇಷನ್ಗೆ ಕರ್ಕೊಂಡು ಬರೋದಕ್ಕೆ, ಮಕ್ಕಳುಗಳನ್ನ ಹೆಂಡ್ತಿದ್ದೀರ ಒಂದು ಊಟ ಮಾಡೋಣ, ಮಾತಾಡಿಸಿ ಎಲ್ಲ ಮಾಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಅದನ್ನ ಕಲಾಸ್ ಬೆಳೆದಿಳಿದಾಗ ಐ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂತಂದರೆ ಅವ್ರಿಗೆ ಯಾಕೋ ಒಂಥರ ಹಿಂಜರಿತ. ಅಂದರೆ ಎಲ್ಲೋ ಒಂದು ಡಿಸಿಪ್ಲಿನ್ ಇಲಾಖೆನಲ್ಲಿ ಕೆಲಸ ಮಾಡ್ತಾಯಿದ್ದಾಗ ನಾವೆಲ್ಲ ಈ ಥರ ಸೇರ್ಕೊಳ್ಳೋದು ಅನ್ ಅನ್ನು ಅವರಲ್ಲಿ ಹಿಂಜರಿತಗಳು, ಅದನ್ನು ಮೀರಿ ನಾವು ಎಲ್ಲ ಅವಾಗೆಲ್ಲ ಮಾಡಿದ್ವಿ. ಬಟ್ ಇದರಲ್ಲೂ ಈ ಕೆಲಸ ಎಲ್ಲ ಮಾಡಿದ್ರಿ ಇಲ್ಲಿ ಇದರೊಳಗಡೆ ಮಾಡಿದಾಗ ತುಂಬ ಪೊಲೀಸರುಗಳು ಇದರೊಳಗಡೆ ಅದ್ಭುತವಾದಂತಹ ಮಜಾ ಅಂದರೆ ಖುಷಿ, ಆಮೇಲೆ ಏನೇನೆಲ್ಲ ಹ್ಯೂಮರ್ಸ್ಗಳಿರ್ತವೆ ಅದನ್ನೆಲ್ಲ ತುಂಬ ಅದ್ಭುತವಾಗಿ ಎಕ್ಸಿಬಿಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ನಾವು ಹೇಗೆ ಡಿಸಿಪ್ಲಿನ್ ಆಗಿರ್ತಕ್ಕಂಥವನು ಒಬ್ಬ ಇಂಡಿಸಿಪ್ಲಿನ್ ಆಗಿ ಮಾಡ್ತಾ ಇದ್ದಾನೆ ಅನ್ನುವಂಥದ್ನಾಗ ನಾನು ಎಷ್ಟರ ಮಟ್ಟಿಗೆ ನಾನು ಪಾತ್ರ ನಿರ್ವಹಿಸ್ಬೋದು ಅಂತ ಹೇಳುವಂಥದ್ದನ್ನ ಕೆಲವಷ್ಟನ್ನೆಲ್ಲನೂ ನಂಗೆ ತುಂಬ ಚೆನ್ನಾಗಿ ಭರತರಾಜ್ ಅವರು ಹೇಳ್ಕೊಟ್ರು.
ಹ್ಮ್. ಹ್ಮ್. ಹ್ಮ್.
ಬಟ್ ರಿಯಲ್ ಪೊಲೀಸಿಂಗಲ್ಲಿ ಏನಾಗ್ತದೆ ಅಂತಂದರೆ ನಮ್ಮದೇ ಆದಂಥ ಏರಿಳಿತಗಳಿರ್ತದೆ.
ಹ್ಮ್. ಹ್ಮ್.
ಅಂದರೆ ರಿಯಲ್ ಪೊಲೀಸಿಂಗ್ ಅಂದಾಕ್ಷಣಕ್ಕೆ ನಾವುಗಳು ಅಲ್ಲೂ ನಟನೆ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ನಟನೆ ಇಲ್ಲ ಅಂದರೆ ಪೊಲೀಸಿಂಗಲ್ಲಿ ಏನೂ ಪ್ರಯೋಜನಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ನಾನು ಒಬ್ಬ ರೌಡಿನ ವಿರುದ್ಧ ಒಬ್ಬ ಯಾರಾದ್ರೂ ಅವನಿಗೆ ನಾನು ಭಾಳ ಅವನಿಗೆ ಎದುರಿಸಬೇಕು ಅಂತಾದರೆ ನಾನು ಅದ್ಭುತವಾದಂಥ ನಟನೆ ಮಾಡಿ ಕೋಪನೂ ತೋರಿಸ್ಕೋಬೇಕು, ಆಮೇಲೆ ಅವನ ವಿರುದ್ಧ ನಿನ್ನ ತಿಂದು ಬಿಡ್ತೀನಿ ಅನ್ನುವಂಥ ಅಂತ ತೋರಿಸ್ಕೋಬೇಕು ನಾನು.
ಹ್ಮ್. ಹ್ಮ್. ರಿಯಲ್ ಅಲ್ಲಿ.
ಸೊ ಆಚೆ ಆ ಕಡೆ ಈ ಕಡೆಗೆ ಬಂದ ತಕ್ಷಣವೇ ನಾಟಕ ಆಗ್ಬಿಡ್ಬೇಕು ಅದು.
ಹ್ಮ್. ಹ್ಮ್, ಹ್ಮ್.
ಇಲ್ಲ ಅಂದರೆ ಆಗಲ್ಲ. ನಾವು ರಿಯಲಾಗೆ ನಾವು ಕೋಪ ಮಾಡ್ಕೊಬಿಟ್ಟು ನಾವೇನಾರು ಮಾಡ್ಕೊಬಿಟ್ರು ಹುಚ್ಚರಾಗಿ ಹೋಗ್ಬಿಡ್ತೀವಿ, ಮತ್ತು ಕಾಯಿಲೆ ಬಂದ್ಬಿಡ್ತಾವೆ ನಮಗೆ.
ಹೌದು. ಹ್ಮ್.
ಅದನ್ನೆಲ್ಲ ಮಾಡ್ಕೋಬೇಕು ಪೊಲೀಸಿಂಗಲ್ಲಿ.
ಹ್ಮ್.
ಆಮೇಲೆ ಸಡನ್ನಾಗಿ ಇನ್ನೊಬ್ಬರ ಹತ್ರ ನಾವು ಯಾರೋ ಒಬ್ಬರನ್ನ ಮಾತಾಡಿಸ್ಬೇಕಾಗಿರ್ತದೆ, ಆಗಲೇ ಇಮಿಡಿಯೇಟಾಗಿ ಅದಕ್ಕೆ ಶಿಫ್ಟ್ ಆಗಬೇಕಾಗುತ್ತೆ.
ಹ್ಮ್.
ನಾವು ಅವ್ರನ್ನ ಹೇಗೆ ಮಾತಾಡಿಸ್ಬೇಕು, ಅವ್ರ ಹತ್ರ ಹೆಂಗೆ ವಿಚಾರ ಕಲೆಕ್ಟ್ ಮಾಡಬೇಕು, ಕನ್ಸೋಲ್ ಹೆಂಗೆ ಮಾಡಬೇಕು, ಕಷ್ಟ ಆಗಿರ್ತದೆ, ಡಿಸ್ಟ್ರೆಸ್ ಆಗಿರ್ತಾರೆ ಅವ್ರ ಫ್ಯಾಮಿಲಿ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಅದನ್ನು ತಕ್ಷಣವೇ ಕೋಪನೇ ನಮಗೆ ಮೂಲಾಧಾರ ಏನಲ್ಲ.
ಹ್ಮ್, ಹೌದು.
ಡೀಲ್ ಮಾಡಬೇಕಾದಾಗ ಕ್ರಿಮಿನಲ್ಸ್ಗಳನ್ನ ನಾವು ಡೀಲ್ ಮಾಡುವಂಥದ್ದು ಪಾತಕ ಲೋಕ ಮತ್ತು ಏನು ಭೂ ಭೂಗತ ಲೋಕಗಳನ್ನ ಮಾಡುವಂಥ ಸಮಯದಲ್ಲಿ ನಾವು ನಾವು ಟೋಟಲಿ ಆ್ಯಕ್ಟಿಂಗೇ ಮಾಡಬೇಕು.
ಹ್ಮ್. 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 ಹ್ಮ್.
ಅಲ್ಲಿ ರಿಯಲಾಗಿ ಮಾಡೋಕ್ಕೋದ್ರೆ ಲಾಕಪ್ ಡೆತ್ಗಳು ಮಾಡ್ಕೊಂಡು ಜೈಲ್ಗೆ ಹೊಟ್ಟೋಗ್ಬಿಡ್ತೀವಿ.
ಹ್ಮ್. ಹ್ಮ್.
ಯಾವ ಕಾರಣಕ್ಕೂ ಮಾಡ್ಕೋಕೆ ಹೋಗ್ಬಾರ್ದು ನಾವು.
ಹ್ಮ್, ಹ್ಮ್, ಹ್ಮ್.
ಅಲ್ಲಿ ರಿಯಲ್ ಕೋಪನೇ ಬರಬಾರ್ದು ನಮಗೆ. We are doing our job.
ಹ್ಮ್.
ನಾನು ಸಕ್ಸಸ್ ಆಗಬೇಕೇ ಹೊರತು ಅವ್ರನ್ನ ಪರಿವರ್ತನೆ ಬ ಮಾಡಬೇಕು ಮತ್ತು ಎದುರಿಸಿ ಪರಿವರ್ತನೆ ಮಾಡಬೇಕು, ಅಷ್ಟಕ್ಕೆ ನಾನು ಆ್ಯಕ್ಟ್ ಮಾಡಬೇಕಷ್ಟೆ.
ಹ್ಮ್. ಹ್ಮ್.
ಆ ಕಾರಣಕ್ಕೋಸ್ಕರನೇ ನಾವು ಇದರಲ್ಲಿ ನನಗಂಥದ್ದೇ ಒಂದು ಸಮೀಪವಾಗಿರ್ತಕ್ಕಂಥ ಒಂದು ಪಾತ್ರ ಕೊಟ್ಟಿದ್ದಂತೂ ನಾನು ಅವ್ರಿಗೆ ಧನ್ಯ, ನಮ್ಮ ಋಷಭ್ ಶೆಟ್ಟಿ ಅವ್ರಿಗೆ ಧನ್ಯವಾದ.
Super sir. ಹ್ಮ್. ಹ್ಮ್. ಹ್ಮ್.
Thank you sir.
Sir, ಅವ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ನೋಡಿ. ನಮಗೆ sapthami gowda ಅಂತ ಬಂದಾಗ ನಮ್ಗೆ ನೆನಪಾಗೋದೇ kantara. Kantara ಬಿಟ್ಟು ಬೇರೆ ಏನೂ ನೆನಪಾಗೋದಿಲ್ಲ. ಅಷ್ಟ್ರ ಮಟ್ಟಿಗೆ ಆ ಬ- ಇಡೀ ಎಲ್ಲ ಕಡೆ ಸೌಂಡ್ ಆದದ್ದು. ಸೊ ಎಷ್ಟು ಖುಷಿ ಇದೆ ಪುನಃ ಹೇಗೆ ನಿಮ್ಗೂ ಒಂದು ಡೆಬ್ಯೂ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಎಷ್ಟು ಪ್ರೀತಿ ಇದೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅವ್ರ ಬಗ್ಗೆ ಅಂತ ಹೇಳಿ?
ಅಮ್ಮ, ಮೊದಲನೇದಾಗಿ ನನ್ನ ಮೇಲೆ ನಂಬಿಕೆ ಇಟ್ಟು ಕರೆದು ಇವ್ರು ಮಾಡ್ತಾರೆ ಅವ್ರಿಗೆ ಅನ್ನುವಂಥದ್ದು ಇದೆಯಲ್ಲ, ಅದಕ್ಕೆ ಭಾಳ ನನ್ನ ನನ್ನ ಅವ್ರಿಗೆ ದೊಡ್ಡ ಸಲ್ಯೂಟು.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅವರು ಏನು ಯೋಚನೆ ಮಾಡಿರ್ತಾರೆ, ಆಲೋಚನೆಗಳೇನು ಮಾಡಿರ್ತಾರೆ, ಡಿಸ್ಕಸ್ ಏನು ಮಾಡಿರ್ತಾರೆ, ಆಮೇಲೆ ಏನೇನೆಲ್ಲ ಬಂದರೆ ಈ ಆಡಿಯನ್ಸ್ಗಳನ್ನ ಎಷ್ಟು ಚೆನ್ನಾಗಿ ನಾವು ಅವ್ರನ್ನ ಬಂಧಿಸಿ ಇಡ್ಬೋದು ಅನ್ನುವಂಥ ಶಕ್ತಿ ದೇವ್ರು ಭಾಳ ದೊಡ್ಡದಾಗಿ ಕೊಟ್ಟಿದ್ದಾರೆ ಅವ್ರಿಗೆ.
ಹ್ಮ್. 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 ಹ್ಮ್.
ಅದರಲ್ಲಿ ಸಕ್ಸಸ್ ಆಗು ಆಗುವಂಥದ್ದು.
ಹ್ಮ್.
ಯಾಕೆಂದರೆ ತುಂಬ ಪ್ರಯೋಗಾತ್ಮಕವಾಗಿ ಮಾಡ್ತಕ್ಕಂಥದ್ದು ಇದು ಇವರು.
ಹ್ಮ್.
ಇಲ್ಲಾಂದರೆ ಸುಮ್ಮನೆ ಹಾಗೆ ನಾವು ಕೂತ್ಕೊಂಡು ಏನೇನೋ ಹಂಗೆಲ್ಲ ಅವ್ರದ್ದು ನನಗೆ ಗೊತ್ತಾಗೋಯ್ತು ಇವ್ರದ್ದು ಎಷ್ಟು ಒಳಗಡೆ ಡೀಪಾಗಿ ಹೋಗ್ತಾರೆ, ಎಷ್ಟು ಸ್ಟಡಿ ಮಾಡ್ತಾರೆ ಒಂದು ಕ್ಯಾರೆಕ್ಟರ್ನ ಅಂತ ಅಂದ್ಬಿಟ್ಟು ಅಂತ.
ಹ್ಮ್. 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 ಹ್ಮ್.
ನಿಜವಾಗ್ಲೂ hats off to Bharathraj and ನಮ್ಮ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಹೇಗೆ ನಡೀತಾ ಇದೆ ಅಂತ ಪ್ರತಿ ದಿವಸ ಮಾನಿಟರ್ ಮಾಡ್ತಿದ್ದಂಥ ಋಷಭ್ ಶೆಟ್ಟಿ ಅವರಿಗೆ ನಾನು ದೊಡ್ಡ ಸಲ್ಯೂಟ್.
ಹ್ಮ್. ಹ್ಮ್.
Thank you.
Sir, ಇನ್ನೊಂದು, ನಾನು ಈಗ ನನ್ನ ಹಾಗೆ ಯೋಚನೆ ಮಾಡೋರು ತುಂಬ ಜನ ಇರ್ತಾರೆ. ರೀಸೆಂಟಾಗಿ ಒಂದು ದೊಡ್ಡ ಇನ್ಸಿಡೆಂಟೇ ಆಗೋಯ್ತು. ಆ ರೇಣುಕಾಸ್ವಾಮಿ, ನಾನು ನಿಮ್ಮ ಒಂದು ಮನಸ್ಸು ಮನಸ್ಥಿತಿ ಬಗ್ಗೆ ಪ್ರಶ್ನೆ ಮಾಡ್ತೀನಿ. ಆ ರೇಣುಕಾಸ್ವಾಮಿಯ ಕೊಲೆಯ ಒಂದಷ್ಟು ವಿಜುವಲ್ಗಳಿಗೆ ನಮ್ಗೆ ಬಂದೇ ಬರುತ್ತೆ ಮೀಡಿಯಾ ಅಂತ ಬಂದಾಗ. ಅದನ್ನ ನೋಡಿ ನಾನು ಲೆಕ್ಕಾಚಾರ ಹಾಕಿ ಮಟನ್ ತಿನ್ನೋದೇ ಬಿಟ್ಬಿಟ್ಟೆ. ಸೊ ಈ ಥರ ಮನಸ್ಥಿತಿ ನನ್ನಂಥವ್ರು ತುಂಬ ಜನ ಇರ್ತಾರೆ. ನೀವು ಎಂತೆಂಥ ಸತ್ತೋದವ್ರನ್ನ ನೋಡಬೇಕು, ಅವ್ರು ಹೆಂಗೆಂಗೋ ಮರ್ಡರ್ ಆಗಿರ್ತಾರೆ, ಹೆಂಗೆಂಗೋ ಮೃತದೇಹಗಳು ಸಿಗ್ತದೆ ಸಿಗುತ್ತೆ ನಿಮಗೆ, ಅವೆಲ್ಲವನ್ನು ನೀವು ನೋಡಬೇಕು, ಮುಟ್ಟಬೇಕು. ಸರ್, ನಿಮ್ಗೆ ಅದೆಲ್ಲ ಹೆಂಗೆ ಧೈರ್ಯ ಹೆಂಗೆ ಬರುತ್ತೆ ಸರ್? ಅದ್ರ ಬಗ್ಗೆ ಏನಾದರೂ ಹೇಳ್ಬಹುದಾ ನನ್ನಂಥ ಮನಸ್ಥಿತಿಯವರಿಗೆ ಒಂದು ಕ್ಯೂರಿಯಾಸಿಟಿಗೋಸ್ಕರ?
ನಮ್ಮಗಳಿಗೆ ಏನಾಗುತ್ತೆ ಅಂದರೆ, ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ತುಂಬ ಸಕ್ಸಸ್ಸಿವ್ ಕೆಲಸ ಮಾಡಬೇಕು, ಆಮೇಲೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ನನ್ನ ಲೆಕ್ಕದಲ್ಲಿ ಒಂದು ಮೃತದೇಹ ಯಾವುದೇ ಮಟ್ಟದಲ್ಲಿರಲಿ, ಅದು ಕೊಳ್ತೋಗ್ಬಿಟ್ಟಿರಲಿ, ಅದು ಯಾವ ಮಟ್ಟದಲ್ಲಿದ್ರೂ ಅದನ್ನು ಮುಟ್ಟಿ ಪೂರ್ಣ ಪ್ರಮಾಣದಲ್ಲಿ ಏನೇನು ಗಾಯಗಳಾಗಿದೆ, ಯಾವ ಕಾರಣಕ್ಕೆ ಸತ್ತಿದ್ದಾರೆ ಅನ್ನುವಂಥದ್ದನ್ನ ತಿಳ್ಕೊಳ್ಳಿಲ್ಲ ಅಂದರೆ ಅವನು ಅರ್ಧ ಪೊಲೀಸ್, ಅವನು ಅದು ಪೂರ್ತಿ ಪೊಲೀಸ್ ಆಗಲ್ಲ. ದೂರದಲ್ಲೆಲ್ಲೋ ಮುಖಕ್ಕೆ ಕರ್ಚೀಫ್ ಇಟ್ಕೊಬಿಟ್ಟು ಯಾರೋ ಮಾಡೋದನ್ನ ನೋಡಿ ಆಯಿತು ಬನ್ನಿ ಅಂತೇಳಿ ದೂರದಲ್ಲಿ ನಿಂತ್ಕೊಬಿಡುವಂಥದ್ದು I think is not a real police officer. ಆ ಜಾಗಕ್ಕೆ ಹೋಗಿ ಆ ಜಾಗದಲ್ಲಿ ನೋಡಿ ಪ್ರತಿ ಬಾಡಿನಲ್ಲಿ ಏನಿದೆ, ಪೂರ್ಣ ಪ್ರಮಾಣದ ಗಾಯಗಳೇನಾಗಿದ್ದಾವೆ, ಅದೆಷ್ಟೇ ದಿವಸ ಆಗಿಬಿಟ್ಟಿರಲಿ, that is my job. ಅದು ನಾನು ಅದಕ್ಕೋಸ್ಕರನೇ ಕೆಲಸಕ್ಕೆ ಸೇರ್ಕೊಂಡಿರುವಂಥದ್ದು, ಅದನ್ನು ಮಾಡ್ತೀನಿ ಅಂತಲೇ ಪ್ರಮಾಣ ಮಾಡ್ಕೊಂಡು ಬಂದಿರುವಂಥವು ನಾನು. ಅದನ್ನು ಬಿಟ್ಟು ಎಲ್ಲೋ ದೂರದಲ್ಲಿ ಯಾರಿಗೋ ವಹಿಸ್ಕೊಟ್ಬಿಟ್ಟಾಗ ಏನಾಗುತ್ತೆ, ಅಲ್ಲಾಗಿರ್ತಕ್ಕಂಥ ಗಾಯಗಳ ಸ್ವರೂಪಗಳು ಬೇರೆ ಥರ ಏನಾದರೂ ಇದ್ದು ನಾನೇನಾದ್ರು ನೋಡಲಿಲ್ಲ ಅಂದಾಗ ಆ ಆ ಫ್ಯಾಮಿಲಿಗೆ ಮತ್ತು ಆ ಸತ್ತಿರ್ತಕ್ಕಂಥವ್ರಿಗೆ ಜಸ್ಟಿಸ್ ಕೊಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಅದರಲ್ಲಿ ನಾವು ಗಾಯ ಯಾಕೆ ಸತ್ತಿದ್ದಾನೆ ಮತ್ತು ಎಷ್ಟರ ಮಟ್ಟಿಗೆ ಇಂಜುರೀಸ್ಗಳಾಗಿದೆ ಅಂತ ಅನ್ನುವಂಥದ್ದು ನಮಗೆ ಅದು ನಿಜವಾಗ್ಲೂ ಅದೊಂದು ಪ್ರಾಪರ್ಟಿ ಆ್ಯಕ್ಚುಲಿ ನಮಗೆ. ಅದು ಬೇರೆಯವ್ರಿಗೆ ಭಯ ಆಗ್ಬೋದು, ನಮಗೆ ಅದು ಅದೊಂದು ನಮ್ಗೆ ಅದೊಂದು ನಮ್ಗೆ ಆಸ್ತಿ. ಯಾಕೆಂದರೆ ಅದರಿಂದ ಜಸ್ಟಿಸ್ ಪಡಿಬೇಕು ನಾವು, ಆ ಮೆಂಟಾಲಿಟಿ ನಮಗಿರಬೇಕು. ಆ ಕಾರಣಕ್ಕೆ ನಾವು ಅದನ್ನು ಸತ್ತೋಗ್ಬಿಟ್ಟ ಎಣ ಅಂತ ಯಾವತ್ತೂ ನಾನು ಖಂಡಿತವಾಗ್ಲೂ ನೋಡಿಲ್ಲ.
ಓಕೆ, ಅಂದರೆ ಭಾವನೆ ಅಂತ ಮನುಷ್ಯ ಅಂತ ಬಂದಾಗ ಅಳ್ತೀವಿ, ನಗ್ತೀವಿ, ಅಥವಾ ಕೆಲವೊಂದು ನೋಡುವಾಗ ಅಯ್ಯೋ ಅಪ್ಪ ಅಂತ ಹೆದರ್ತೀವಿ. ಸೊ ನಿಮ್ಗೆ ಆ ಥರದ್ದೆಲ್ಲ ಏನು ಫೀಲೇ ಆಗಲ್ವಾ ಸರ್? ಈಗ ಏನೋ ಒಂದು ಒಂದು ಯಾವುದೋ ಒಂದು ಬಾಡಿ ನೋಡಿದಾಗ ಕಲ್ಪಿಸ್ಕೊಳ್ತೀವಿ, ಅಯ್ಯೋ ಇದು ನಮ್ಮ ಮನೆಯವ್ರು ನಮ್ಮ ಮನೆಯವರಾಗಿದ್ರೆ ಅಥವಾ ನನ್ನ ಫ್ರೆಂಡ್ ಆಗಿದ್ರೆ ಅಥವಾ ಇನ್ಯಾರೋ ಆಗಿ ಸಂಬಂಧಿಕರಾಗಿದ್ರೆ, ಈ ಥರ ಎಲ್ಲ ಕಲ್ಪಿಸ್ಕೊಳ್ತೀವಿ. ಸೊ ನಿಮ್ಮ ಮನಸ್ಥಿತಿ ಆಗ ಹೇಗಿರುತ್ತೆ? ಆ ಥರ ಎಲ್ಲ ಫುಲ್ ಇಗ್ನೋರ್ ಇರುತ್ತಾ ಹೇಗೆ ಅಂತ ಹೇಳಿ?
ನೋಡಿ, ಪೊಲೀಸವ್ರಿಗೆ ಎಲ್ರಿಗಿದ್ದಂಗಿದ್ದೇನೋ ಸಂಘರ್ಷಗಳಿರ್ತದೆ ಮನಸ್ಸಲ್ಲಿ, ಮತ್ತು ತಾಕ್ಲಾಟಗಳಿರ್ತದೆ, ನೋವುಗಳಿರ್ತದೆ, ಭಾವನೆಗಳು ವ್ಯಕ್ತಪಡಿಸ್ಬೇಕಂತ ಸಮಯದಲ್ಲಿ ಅಂತರ್ಯುದ್ಧಗಳು ಪ್ರಾರಂಭ ಆಗ್ತಾವೆ ಮನಸ್ಸಲ್ಲಿ. ಅಂಥ ಪ್ರಕರಣಗಳು ಅಂಥವೆಲ್ಲ ನನಗೆಲ್ಲ ಗೊತ್ತಾಗುವಂಥದ್ದೆಲ್ಲ ಆಕ್ಸಿಡೆಂಟ್ಗಳಾದಾಗ, ಸಾಮಾನ್ಯವಾಗಿ ಆಕ್ಸಿಡೆಂಟ್ ಆಗ್ತಾರೆ ಆದಾಗ ರಸ್ತೆಯಲ್ಲಿ ಬರ್ತಾ ಇರ್ಬೇಕಂತ ಸಮಯದಲ್ಲಿ ತೀರ್ಕೊಬಿಡ್ತಾರೆ ಆಕ್ಸಿಡೆಂಟ್ ಆಗಿ. ಆ ಆ ವಿಚಾರಗಳನ್ನ ಮನೆಗಳಿಗೆ ತಿಳಿಸ್ಬೇಕಲ್ಲ, ಈಗ ಆಗಿದೆ, ಈ ಥರದ್ದು ಆಗಿದೆ, ಹಿಂಗೆ ನಿಮ್ಮ ಮಗನ ನಿಮ್ಮ ಮಗಳ ಈಗ ಆಗಿದೆ ಅಂತ ಅನ್ನುವಂಥ ತಿಳಿಸುವಂಥ ಒಂದು ಸಂದರ್ಭ ಬರುತ್ತಲ್ಲ, ಅದು ದಟ್ಟಿ ನನ್ನ ಲೆಕ್ಕ ಎಲ್ಲ ಪೊಲೀಸ್ಗಿಂತ that is A ದೊಡ್ಡ ಕೆಲಸ ಅದು. ಅವನ್ನ ಯಾವ ರೀತಿ ಕನ್ಸೋಲ್ ಮಾಡಿ ವಿಚಾರ ತಿಳಿಸ್ಬೇಕು, ಯಾಕಂದ್ರೆ ನಮಗೂ ನೋವಾಗ್ತಾ ಇರ್ತದೆ. ಪಾಪ ಓದ್ತಾ ಇರ್ತಾರೆ, ಇಂಜಿನಿಯರಿಂಗ್ ಮುಗಿಸಿರ್ತಾರೆ, ಡಾಕ್ಟ್ರುಗಳಾಗಿರ್ತಾರೆ, ಬೇರೆ ಬೇರೆ ಕೆಲಸ ಹುಡುಕ್ತಾ ಇರ್ತಾರೆ, ಏನೇನೆಲ್ಲ ಕನಸು ಕೊಟ್ಕೊಂಡು ಏನೋ ಕೆಲಸ ಮಾಡ್ತಾ ಇರ್ತಾರೆ, ಇಡೀ ಫ್ಯಾಮಿಲಿ ಅವನ ಮೇಲೆ ನಂಬ್ಕೊಂಡಿರುತ್ತೆ. ಅಂತ ಅವ್ರು ಹೋಗ್ಬಿಟ್ಟಾಗ ಅವ್ರ ಕಡೆಯಿಂದ ಅದು ಹೇಳಿದಾಗ ಅವ್ರು ಎದೆಯೆಲ್ಲ ಹೊಡ್ಕೊಬಿಡ್ತಾರೆ. ಆ ಕಿರ್ಚಾಟಗಳಿರ್ತದಲ್ಲ, ಅದು ನೀವೆಲ್ಲ ಕೇಳಿಸೋಕೆ ಸಾಧ್ಯ ಆಗಲ್ಲ, ನಿಮ್ಗೆ ಅನುಭವಗಳಿರೋದಿಲ್ಲ. ಆ ಅನುಭವಗಳು ನಮ್ಗೆ ಇರ್ತದಲ್ಲ, ಆವಾಗ ನಮಗೆ ಸೊಸೈಟಿ ಮೇಲೆ ಕಾಳಜಿ ಜಾಸ್ತಿ ಬರ್ತದೆ. ಏನಾದರೂ ಮಾಡಿ ಆಕ್ಸಿಡೆಂಟ್ಗಳನ್ನ ತಪ್ಪಿಸ್ಬೇಕಲ್ಲ, ಇದನ್ನ ಏನಾದರೂ ಮಾಡಿ ಕಡಿಮೆ ಮಾಡಬೇಕಲ್ಲ ಅನ್ನುವಂಥದ್ದನ್ನ ನಮ್ಗೆ ಅದು ಒಳಗೆ ಉಟ್ಕೊಳ್ಳುತ್ತೆ ಒಳಗಡೆ. ಆ ಕೆಲಸ ಜಾಸ್ತಿ ಮಾಡಿಸ್ತದೆ ನಮಗೆ. ಅದೊಂದು ಚಾಲೆಂಜಸ್ ಅದು ಆ್ಯಕ್ಚುಲಿ ತುಂಬ ನೋವು ಕೊಡುವಂಥ ವಿಚಾರ. ನಮ್ಮ ಮ ಆ ಸಾವಿನ ಸಾವನ್ನು ಅವ್ರಿಗೆ ತಲುಪಿಸೋದಿದೆಯಲ್ಲ, ನನ್ನ ಲೆಕ್ಕದಲ್ಲಿ ಶ ಈ ಜನ್ಮದಲ್ಲಿ ಯಾರಿಗೂ ಬೇಡ ಅದು. That is the biggest task on earth. ಯಾರಿಗೇ ಆಗಲಿ, ಯಾರೇ ತಂದೆ ತಾಯಿಗೆ ತಿಳಿಸ್ಬೇಕಾದದ್ದು ಭಾಳ ದೊಡ್ಡ ವಿಚಾರ ಅದು. ಇದೇ ಘನ ಈ ಪೊಲೀಸಲ್ಲಿ this is the biggest job.
Yes sir. Sir, ಮಗಳ ಬಗ್ಗೆ ಹೇಳಿ ಸರ್. ಎಷ್ಟು ಗ- ಬೇರೆ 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 ಸಿನಿಮಾಗಳು ಮಾಡ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ ಮಗಳ ಈ ಒಂದು ಇಂಪ್ರೂವ್ಮೆಂಟ್ಸ್ ನೋಡ್ತಾ? ನೀವು ನೀವೇನೇನು ಸಲಹೆಗಳು ಕೊಡ್ತೀರಾ, ಅವ್ರು ನಿಮ್ಗೆ ಏನೇನು ಹೇಳ್ತಾರೆ, ಅಪ್ಪ ಹಿಂಗಿರಬೇಕು ಹಂಗಿರಬೇಕು ಆ ಥರ ಏನಾದರೂ ಇಂಡಸ್ಟ್ರಿ ಅಂತ ಬಂದಾಗ ಮುಂದೆ ನಿಮ್ಮ ಸಿನಿಮಾಗಳು ಮತ್ತು ಬ್ಯಾಕ್ ಟು ಬ್ಯಾಕ್ ಏನಾದ್ರು ಆ್ಯಕ್ಟ್ ಮಾಡ್ತೀರಾ ಹೇಗೆ ಅಂತ ಹೇಳಿ ಅವಕಾಶ ಸಿಕ್ಕರೆ?
ನನಗೆ ಬೇರೆ ಬೇರೆ ಬರೆಯುವಂಥದ್ದಿದೆ, ನನ್ನ ಪುಸ್ತಕಗಳು ಬರೆಯುವಂಥದ್ದಿದೆ, ಅದ್ರಲ್ಲಿ ಬರಿತಾ ಇರ್ತೀನಿ. ನನ್ನ ಪುಸ್ತಕಗಳಿಗಾಗಲೇ ಎಂಟು ಪುಸ್ತಕಗಳು ಸ್ವಪ್ನದಿಂದ ರಿಲೀಸ್ ಆಗಿದೆ. ತುಂಬ ನನ್ನ ಪುಸ್ತಕಗಳನ್ನ ಕೊಂಡು ಓದ್ತಾ ಇದ್ದಾರೆ ಜನ. ಅದ್ರ ಬಗ್ಗೆ ತುಂಬ ಹಂಚ್ಕೊಳ್ತೀವಿ ನಾವು. ಇದು ಹಿಂಗೆ ಚೆನ್ನಾಗಿದೆ ಸರ್, ಇದು ನಮ್ಮೂರಲ್ಲಿ ಹಿಂಗೆ ಆಗಿತ್ತು ಸರ್, ಹೌದು ಸರ್, ಇದು ಹೆಂಗೆ ಸರ್ ಗೊತ್ತು, ಇದೆಲ್ಲ ಪ್ರತಿ ದಿವಸದಲ್ಲಿ ನಾವೆಲ್ಲ ಮಾಡ್ತಾ ಇರ್ತೀವಿ. ಅದಾದಮೇಲೆ ಇವಳು ನನ್ನ ಮಗಳು ಏನು ಪಿಕ್ಚರ್ಗೆ ಬಂದ ತಕ್ಷಣವೇ ಅವಳು ಬೇರೆ ಬೇರೆ ಅವಕಾಶಗಳಿಗೆಲ್ಲ ಇದೆ, ಬೇರೆ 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 ಇದರಲ್ಲೆಲ್ಲ ಇದೆ. ಆಮೇಲೆ ಟೈಮ್ ಶೆಡ್ಯೂಲ್ಗಳು ಗೊತ್ತಲ್ಲ, ಈಗೆಲ್ಲ ಎರಡು ವರ್ಷ ಮೂರು ವರ್ಷ ಮಾಡಿಬಿಡ್ತಾರೆ ಒಂದು ಪಿಕ್ಚರ್ಗಳಿಗೆ. ಆ ಕಾರಣಕ್ಕೋಸ್ಕರ ಏನಾಗ್ತದೆ ಅಂದರೆ ತುಂಬ ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ, ಕ್ಲ್ಯಾಶ್ ಆಗ್ತದೆ. ಆಮೇಲೆ ಎಲ್ಲೋ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಇನ್ನೊಂದಕ್ಕೆ ಹೋಗೋಕ್ಕಾಗೋಲ್ಲ, ಒಳ್ಳೆ ಅಪರ್ಚುನಿಟಿ ಬಂದಿರುತ್ತೆ, ಅದಕ್ಕೆ ಹೋಗೋಕ್ಕಾಗಲ್ಲ. ಹೀಗೆ ಅಪರ್ಚುನಿಟಿಗಳು ಒಳ್ಳೊಳ್ಳೆವನೇ ಮಿಸ್ ಆಗ್ತವೆ. ಬೇರೆ ಎಲ್ಲೋ ಅಗ್ರಿಮೆಂಟ್ ಮಾಡಿಕೊಟ್ಟಾಗ ಇನ್ನೊಂದು ಒಳ್ಳೇದು ಬಂದಾಗ ಹೋಗೋಕ್ಕಾಗೋದಿಲ್ಲ. ಇದು ಎಲ್ಲರ ಜೀವನದಲ್ಲೂ ಆಗುವಂಥದ್ದೇ. ಇದನ್ನು ಮೀರಿ ಅದೃಷ್ಟಗಳು ಮತ್ತು ಇದು ಮೂಡಬೇಕು ಅದರೊಳಗಡೆ. ಆಮೇಲೆ ತುಂಬ ದಿವಸ ಈಗಲೂ ಅಷ್ಟೇ, ತುಂಬ ದಿನಗಳ ಕಾಲ ಆ್ಯಕ್ಟಿಂಗ್ ಅನ್ನುವಂಥ ಪ್ರೊಫೆಷನು ತುಂಬ ಕಷ್ಟ. ಯಾಕೆ ಅಂತಂದರೆ ಈಗಿರ್ತಕ್ಕಂಥ ಡಿಜಿಟಲ್ ಮೀಡಿಯಾ ಮೀಡಿಯಾಗಳಲ್ಲೂ ಮತ್ತು ಬೇರೆ ಬೇರೆ ಫಾರ್ಮೇಟ್ಗಳು ತುಂಬ ಚೇಂಜ್ ಆಗ್ತಾ ಇರೋದ್ರಿಂದ ಏನಾಗ್ತದೆ ಅಂದರೆ ಬೇರೆ ಬೇರೆ ನೋಡೋದಕ್ಕೆಲ್ಲ ಪ್ರಯತ್ನಿಸ್ತಾ ಇರ್ತಾರೆ, ಪ್ರತಿ ದಿನವೂ ಸಹ ಪ್ರಯತ್ನಿಸ್ತಾ ಇರ್ತಾರೆ. ಅದ್ರ ಮಧ್ಯೆ ನಮ್ಮದೊಂದು ಚಾಲೆಂಜ್ ಅಷ್ಟೇ. ನನಗೇನು ಈಗ ಸಿಕ್ಕಿರ್ತಕ್ಕಂಥದ್ರಲ್ಲಿ ಏನೋ ಒಂದು ಅವಕಾಶ ಕೊಟ್ಟಿದ್ದಾರೆ, ನೋಡೋಣ, ಜನ ಒಪ್ಕೊಂಡ್ರೆ ಹೌದು ಮಾಡ್ಬೋದು, ಇವನಿಗೂ ಬರುತ್ತಪ್ಪ ಪೊಲೀಸು ಏನೋ ಮಾಡ್ತಾನೆ ಅಂತ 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 ಏನಾರು ಅವಕಾಶ ಕೊಟ್ಟರೆ ಖಂಡಿತ ಮಾಡ್ತೀನಿ.
ಎಸ್ ಸರ್, ಫೈನಲಿ ನಮ್ಮನೇಲೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ನಮ್ಗೆ ನಾವು ನಮಗೂ ನಿಮ್ಮ ನಿಮ್ಮಂತೆ ನಾವು ನಮ್ಮ ತಂದೆನ ಪ್ರೀತಿ ಮಾಡ್ತೀವಿ. ಸಾಕಷ್ಟು ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಯಾಕೆ ಮೌನವಾಗಿತ್ತು ನಿಮ್ಮ ಕುಟುಂಬ ಅನ್ನೋ ಒಂದು ಪ್ರಶ್ನೆಗೆ ದಯವಿಟ್ಟು ಉತ್ತರ ಕೊಟ್ಬಿಡಿ ಅಂತ ಹೇಳಿ.
ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಅಲ್ಲ.
Yes sir, thank you thank you sir. Yes, ಇದು ಉಮೇಶ್ ಸರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.